ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುಂಡಳ್ಳಿ. ಈರುಳ್ಳಿ ಬೆಳೆದ ರೈತ ಕಂಗಾಲು, ರೈತರಿಗೆ ಕಣ್ಣೀರು ತರಿಸಿದ ಈರುಳ್ಳಿ, ಪಾತಾಳಕ್ಕೆ ಕುಸಿದಿದೆ ಈರುಳ್ಳಿ ಬೆಲೆ. ಜಗಳೂರು ತಾಲೂಕಿನ ವ್ಯಾಸ್ಕುಂಡಳ್ಳಿ ಗ್ರಾಮದಲ್ಲಿ ಒಬ್ಬ ರೈತ ಈರುಳ್ಳಿ ಬೆಳೆದ ರೈತ ಬೆಳೆಯನ್ನ ಬೆಳೆದು ಕಷ್ಟಪಟ್ಟು ಔಷಧಿ, ಗೊಬ್ಬರ, ಬೀಜ ಎಲ್ಲ ಸಾಲ ಸೂಲ ಮಾಡಿ ರೈತ ಬೆಳೆದ ಬೆಳೆಯನ್ನು ತಿಪ್ಪೆಗೆ ಎಸೆದಿದ್ದಾರೆ. ಯಾಕಂದ್ರೆ ಅದಕ್ಕೆ ಸರಿಯಾದ ರೀತಿ ಬೆಂಬಲ ಬೆಲೆ ಸಿಗದೆ ರೈತ ಇವತ್ತು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಈರುಳ್ಳಿ ಬೆಳೆದ ಬೆಳೆಗಾರರು ನಿಜಕ್ಕೂ ಕೂಡ ಅವರು ಕಂಗಾಲಾಗಿದ್ದಾರೆ. ಸಾಲ ಸೂಲ ಮಾಡಿ ನೀರನ್ನು ಹಾಯಿಸಿ ಬೆಳೆದ ರೈತರಿಗೆ ಸರಿಯಾದ ರೀತಿ ಬೆಲೆ ಸಿಗುತ್ತಿಲ್ಲ. ಪಾತಾಳಕ್ಕೆ ಕುಸಿದ ಈರುಳ್ಳಿ ಬೆಳೆಯಿಂದ ರೈತ ವರ್ಗ ಕಂಗಾಲಾಗಿದ್ದು, ಜಗಳೂರು ತಾಲೂಕಿನ ವ್ಯಾಸಗುನಹಳ್ಳಿ ಗ್ರಾಮದ ರೈತ ಗೌಡೆಜ್ಜರ್ ನಾಗಪ್ಪ ಎಂಬುವರು ಸುಮಾರು 2 ಎಕರೆ ಜಮೀನಿನಲ್ಲಿ ಈರುಳ್ಳಿ ಬೆಳೆದು ಇದೀಗ ಬೆಲೆ ಸಿಗದಂತೆ ಬೇಸತ್ತು ಈರುಳ್ಳಿಯನ್ನು ತಿಪ್ಪೆಗೆ ಎಸೆದಿದ್ದಾರೆ. ಬೆಳೆಗಳಿಗೆ ಕನಿಷ್ಠ ಬೆಲೆ ನೀಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ತಾಲೂಕಿನಾದ್ಯಂತ ಈರುಳ್ಳಿ ಬೆಳೆಗಾರರು ಈ ಬಾರಿ ಕಂಗಾಲು ಮಾಡಿದಂತಾಗಿದೆ. ಆದ್ದರಿಂದ ಸರ್ಕಾರ ಪರಿಹಾರ ನೀಡಬೇಕೆಂದು ನಮ್ಮ ವಾಹಿನಿ ಮೂಲಕ ಒತ್ತಾಯಿಸುತ್ತಿದ್ದಾರೆ. ಈರುಳ್ಳಿ ಬೆಲೆಗೆ ಯಾವುದೇ ರೀತಿ ಬೆಳೆಗೆ ಬೆಲೆ ಸಿಗದಂತಾಗಿದೆ. ರೈತರಿಗೆ ಸಂಕಷ್ಟ ಎದುರಾದಂತಾಗಿದೆ. ಸುಮಾರು 200 ಪ್ಯಾಕೆಟ್ ತುಂಬಿದ ಈರುಳ್ಳಿ ಚೀಲವನ್ನು ಬೇಸರಗೊಂಡು ತಿಪ್ಪೆಗೆ, ರಸ್ತೆಗೆ ಸುರಿದಿದ್ದಾರೆ. ಹಾಗಾದರೆ ನಮ್ಮ ಚಾನಲ್ ಮೂಲಕ ನೀವೇ ವೀಕ್ಷಣೆ ಮಾಡಿ.
ಬರ್ಲಿ. ಬರ್ಲಿ. ಸ್ವಲ್ಪ ಚೆಕ್ ಮಾಡ. ಸ್ವಲ್ಪ ಚೆಕ್ ಮಾಡ.